Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಫಸ್ಟ್ ಟೈಮ್ ವಿಸಿಟ್ ಮಾಡೋರಿಗೆ, ಸಬ್ಸ್ಕ್ರೈಬ್ ಮಾಡಿರೋರಿಗೆ ಎಲ್ಲರಿಗೂ welcome and welcome back. ಇವತ್ತಿನ ಟಾಪಿಕ್, ನೀವು ನಂಬುವಂತಹ ದೈವ, ದೇವರು, ಏಂಜಲ್ಸ್, ಶಕ್ತಿ, ಎನಿಥಿಂಗ್. ಯಾಕಂದರೆ ಇಲ್ಲಿ ಎಲ್ಲ ರಿಲೀಜಿಯನ್ ಅವರು ನೋಡ್ತಾ ಇರ್ತೀರ. ಸೊ ಪರ್ಟಿಕ್ಯುಲರ್ ಆಗಿ ಇದೇ ದೇವರು ಅಂತಲ್ಲ, ನೀವು ಯಾವ ಶಕ್ತಿಯನ್ನು ನಂಬ್ತೀರಾ, ಗ್ರಾಮ ದೇವತೆಯನ್ನು ನಂಬ್ತೀರೋ ಅಥವಾ ಕುಲದೇವರನ್ನು ನಂಬ್ತೀರೋ ಅಥವಾ ಏಂಜಲ್ಸ್ನ ನಂಬ್ತೀರೋ ಅಥವಾ ನಿಮ್ಮ ಗುರುಗಳನ್ನು ನಂಬ್ತೀರೋ, ಈ ಒಂದು ಮೆಸೇಜ್ ಅವರಿಂದ ಆಗಿರುತ್ತೆ. ಕಮೆಂಟಲ್ಲಿ ನನಗೆ ತಿಳಿಸಿ ನಿಮಗೆ ಯಾವ ದೇವರ ಸಂದೇಶ ಸಿಕ್ತು ಅಂತ, ಸೊ that ಮುಂದಿನ ದಿನಗಳಲ್ಲಿ ನಾನು ಅವರ ಚಾನಲ್ ಮೆಸೇಜ್ನ ನಾನು ನಿಮಗೆ ಕೊಡೋದಕ್ಕೆ ಹೆಲ್ಪ್ ಆಗುತ್ತೆ. I hope ಇದರಿಂದ ನಿಮ್ಮ ಮುಂದಿನ ದಿನಗಳಿಗೆ ಗೈಡೆನ್ಸ್ ಸಿಗುತ್ತೆ ಅಂತ. ನೋಡೋಣ, ನೀವು ನಂಬಿರುವಂತಹ ಶಕ್ತಿ ನಿಮಗೆ ಯಾವ ಸಂದೇಶವನ್ನು ಕೊಡ್ತಿದೆ. Let us start. The dream, morality, postponement, the lovers, understanding. ನಾನು ಕಾರ್ಡ್ಸ್ನ ಫಸ್ಟ್ ಶಫಲ್ ಮಾಡ್ಕೋತೀನಿ, ಮತ್ತೆ ರೀಡಿಂಗ್ ಮಾಡ್ತೀನಿ. Flamingo, Hanged Man, Page of Wands, Four of Swords. So ನೀವು ನಂಬಿರುವಂತಹ ದೇವರು, ಶಕ್ತಿ ನಿಮಗೆ ಏನು ಮೆಸೇಜ್ ಕೊಡ್ತಿದ್ದಾರೆ ಅಂತಂದರೆ, ಮೊದಲಿಗೆ ನಿಮ್ಮ ಜೀವನನ ನೀವು ತುಂಬ ತುಂಬ ಅಂದರೆ ಪೇಯ್ನ್ಫುಲ್ಲಾಗಿ ನೋಡ್ತಿದ್ರ, ಪ್ಲೀಸ್ ಸ್ಟಾಪ್ that. Okay, ನೀವು ಅನ್ಕೋಬಹುದು ನನಗೆ ತುಂಬ ಕಷ್ಟ ಇದೆ, ನನಗೆ ದುಡ್ಡು ನಿಲ್ತಾ ಇಲ್ಲ, ನನಗೆ ಫ್ಯಾಮಿಲಿ ಪ್ರಾಬ್ಲಮ್ ಇದೆ, ನನಗೆ ಪಾರ್ಟ್ನರ್ ಪ್ರಾಬ್ಲಮ್ ಇದೆ. Your vision, ನಿಮ್ಮ ಯೋಚನೆ, ನಿಮ್ಮ ಆಲೋಚನೆ ಬರೀ ಪ್ರಾಬ್ಲಮ್ಸ್ನೇ ಕಾನ್ಸಂಟ್ರೇಷನ್ ಮಾಡ್ತಾ ಇದೆ. ದಯವಿಟ್ಟು ಅದನ್ನು ಮೈಂಡನ್ನು ಶಿಫ್ಟ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇದೆ. ನೀವು ಅಂದ್ಕೊಂಡೋ ಅನ್ಕೋದಿರೇನೋ ಗೊತ್ತಿಲ್ಲ, ಎಷ್ಟೊಂದು ಹೊಸ ವಿಚಾರಗಳು ನಿಮ್ಮ ಜೀವನದಲ್ಲಿ ನಡೆದಿದೆ, ಬಂದಿದೆ. ಅದಕ್ಕೆಲ್ಲ ಥ್ಯಾಂಕ್ಫುಲ್ ಆಗಿರಿ. ಇಲ್ಲಿ ನೋಡ್ಬೋದು ಮಾರಾಲಿಟಿ, ಅದಕ್ಕೆಲ್ಲ ಥ್ಯಾಂಕ್ಫುಲ್ ಆಗಿರಿ. ಆ್ಯಂಡ್ ಮುಂದಿನ ದಿನಗಳಲ್ಲಿ ನೀವು ಏನೆಲ್ಲ ಕನಸು ಕಾಣ್ತಿದ್ದೀರಾ, what is your dream, ನಿಮ್ಗೆ ಯಾವುದು ಸರಿ, ಯಾವ ಸಮಯಕ್ಕೆ ನಿಮಗದು ಸಿಗಬೇಕು, ಅದನ್ನು ನಿಮ್ಮ ಏಂಜಲ್ಸ್, ನಿಮ್ಮ ದೇವರು ನಿಮ್ಮ ಪ್ರೇಯರ್ಸ್ಗೆ ಸರಿಯಾದ ಸಮಯಕ್ಕೆ ಆನ್ಸರ್ ಕೊಡ್ತಿದ್ದಾರೆ. ತುಂಬ ಜನಕ್ಕೆ ಪ್ರೀತಿಯಲ್ಲಿ ನೋವಾಗಿದೆ, ಪ್ರೀತಿಯ ವಿಷಯದಲ್ಲಿ ನೊಂದ್ಕೊಂಡಿದ್ದೀರಾ. ಬಟ್ ನೀವು ಅನ್ಕೋತಾ ಇರಬಹುದು, ನಾನು ಮತ್ತು ಆ ವ್ಯಕ್ತಿ ಮದುವೆ ಆಗ್ತೀವಿ ಅಂದ್ಕೊಂಡಿದ್ವಿ, ಆ ವ್ಯಕ್ತಿ ನಂಗೆ ಮೋಸ ಮಾಡಿದ್ರು, ಆ ವ್ಯಕ್ತಿಯಿಂದ ಹರ್ಟ್ ಆಗಿದೆ, ಅವರಿಗೇನು ತೊಂದರೆ ಆಗೋದಿಲ್ವಾ, ಅವರಿಗೇನು ಪ್ರಾಬ್ಲಮ್ ಆಗೋದಿಲ್ವಾ ಅಂತ. ಎಸ್, ಆಗತ್ತೆ. ಹಾಗೆಯೇ ನಿಮ್ಮ ಕರ್ಮಫಲ ಅನುಸಾರವಾಗಿ ಈಗಿನ ನಿಮ್ಮ ಪರಿಸ್ಥಿತಿ ನಿಮಗೆ ಬಂದಿರುವಂಥದ್ದು. Please accept that. ಇನ್ನು ಕೆಲವೊಂದು ಕೇಸಲ್ಲಿ ಏನಾಗ್ತಿದೆ ಅಂತಂದರೆ, ನಿಮ್ಮ ಜೀವನದಲ್ಲಿ ನೀವು ತಗೋತಾ ಇರುವಂಥ ರಿಸ್ಕಲ್ಲಿ ಅಷ್ಟಾಗಿ ರಿಸಲ್ಟ್ ಸಿಗ್ತಾ ಇಲ್ಲ. ಅದರಿಂದ ನಿಮಗೆ ಬೇಜಾರಾಗ್ತಿದೆ, ನಾನು ಪದೇ ಪದೇ ಫೇಲ್ ಆಗ್ತಾ ಇದ್ದೀನಿ, ಎಷ್ಟೇ ಮಾಡಿದ್ರೂ ನನ್ನ ಕೈಲಿ ಹಣ ಸಂಪಾದನೆ ಮಾಡೋಕ್ಕಾಗ್ತಿಲ್ಲ, ನನ್ನ ಮಾತನ್ನ ಯಾರೂ ಕೇಳ್ತಿಲ್ಲ, ಅಥವಾ ನನಗೆ ಯಾರೂ ಸಪೋರ್ಟ್ ಮಾಡ್ತಿಲ್ಲ ಅಂತ. ಒಂದು ಸತಿ ನೀವೇ ದೇವರನ್ನು ಬೈಯುವಂಥದ್ದಿದೆ, ಅಂದರೆ ದೇವ್ರನ್ನ ನಂಬೋದಿಲ್ಲ ನಾನು. ನಿಮ್ಮ ಲೈಫಲ್ಲಿ ಏನೋ ಒಂದು ತೊಂದರೆ ಆದಾಗಿನಿಂದ ನೀವು ಪೂಜೆ ಮಾಡೋದೇ ಬಿಟ್ಟಿರಬಹುದು. ಇದು ಕೆಲವೊಬ್ಬರಿಗೆ ಮಾತ್ರ, ಎಲ್ಲರಿಗೂ ಅಲ್ಲ. ನೀವು ಯಾರು ಈ ಥರ ಮಾಡ್ತಾ ಇದ್ದೀರೋ ದಯವಿಟ್ಟು ನಿಮ್ಮ ಮೈಂಡ್ಸೆಟ್ನ ಚೇಂಜ್ ಮಾಡ್ಕೊಳ್ಳಿ. ಆ ಒಂದು ಕೆಟ್ಟ ಘಟನೆ ನಡೆದಾಗಿಂದ ಅಥವಾ ನಿಮ್ಮ ಲೈಫಲ್ಲಿ ಏನೋ ತೊಂದರೆ ಆದಾಗಿಂದ ನೀವು ದೇವ್ರ ಫೋಟೋವನ್ನು ಪೂಜೆ ಮಾಡೋದು ಬಿಟ್ಬಿಟ್ಟಿದ್ದೀರಾ, ದೇವರಲ್ಲಿ ನಂಬಿಕೆನೂ ಬಿಟ್ಬಿಟ್ಟಿದ್ದೀರಾ. ಆ ಥರ ಇದ್ದರೆ ಅದನ್ನು ಚೇಂಜ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಇಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಅನ್ನುವಂಥ ಮೆಸೇಜ್ ಏನು ಹೇಳುತ್ತೆ ಅಂತಂದರೆ, ಎಷ್ಟೋ ಸತಿ ನೀವು ಅನ್ಕೋತೀರಾ, ನಾನು ಹೌಸ್ ವೈಫ್ ಆಗಿರಬಹುದು ಅಥವಾ ಸ್ಟೂಡೆಂಟ್ ಆಗಿರಬಹುದು, ಹೆಣ್ಮಗು ಗಂಡ್ಮಗು ಯಾರಾದರೂ ಆಗಿರಬಹುದು, ನನ್ನ ಫ್ಯಾಮಿಲಿಯವರು ನನಗೆ ಹೋಗಕ್ಕೆ ಬಿಡೋದಿಲ್ಲ, ನನ್ನ ಫ್ಯಾಮಿಲಿಯವರು ನನಗೆ ಸಪೋರ್ಟ್ ಮಾಡೋದಿಲ್ಲ, ಅವರು ನನಗೆ ಅವಕಾಶ ಕೊಟ್ಟರೆ ನಾನು ಹೋಗ್ತೀನಿ, ನನ್ನ ಫ್ಯಾಮಿಲಿಯವರಿಂದ ನಾನು ಈ ಥರ ಇದ್ದೀನಿ, ಪ್ಲೀಸ್ ಈ ಈ ಒಂದು ಬ್ಲೇಮ್ ಗೇಮ್ ಏನಿದೆಯಲ್ಲ ಅದನ್ನು ಸ್ಟಾಪ್ ಮಾಡಿ. ನಿಮ್ಮ ಶಕ್ತಿ, ನಿಮ್ಮ ಬುದ್ಧಿ ಏನಿದೆ ಅಂತ ಅವ್ರಿಗೆ ಗೊತ್ತಿಲ್ಲ. ಯಾಕಂದರೆ ಅವ್ರ ಮುಂದೆ ನೀವು ಇದೇ ರೀತಿ ಬಿಹೇವ್ ಮಾಡಿರೋದು, ನೀವು ಇವಾಗ ಹೇಗಿದ್ದೀರಲ್ಲ ಅವ್ರ ಮುಂದೆ ಅದೇ ರೀತಿ ನೀವು ಬಿಹೇವ್ ಮಾಡಿರೋದು, ನೀವು ಯಾವತ್ತೂ ಅವ್ರ ಮುಂದೆ ರಿಸ್ಕ್ ತಗೊಂಡು ತೋರಿಸಿಲ್ಲ, ಅವ್ರ ಮುಂದೆ ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೊಂಡಿಲ್ಲ. ಹಾಗಾಗಿ ಅವ್ರು ಇವಾಗಲೂ ನಿಮ್ಮನ್ನು ನಂಬಿಲ್ಲ. ದಯವಿಟ್ಟು ನಿಮ್ಮ ಶಕ್ತಿ ಏನಿದೆ, ನಿಮ್ಮೊಳಗಿರುವಂಥ ಪ್ರತಿಭೆ ಏನಿದೆ, you have to prove. ನಿಮ್ಮನ್ನು ನೀವು ಪ್ರೂವ್ ಮಾಡ್ಕೋಬೇಕು. ನಿಮಗೆ ಏನಿದೆ ನಾಲೆಡ್ಜ್, ನಿಮ್ಮ ಹತ್ರ ಏನಿದೆ ಶಕ್ತಿ, ನೀವು ಆಚೆ ಬಂದರೆ ಏನೆಲ್ಲ ಮಾಡಬಹುದು, ಏನೆಲ್ಲ ಅಚೀವ್ ಮಾಡಬಹುದು. ಎಸ್, ಟ್ರಯಲ್ ಎರರ್ ಆಗೇ ಆಗತ್ತೆ, ಇಲ್ಲ ಅಂತಲ್ಲ, ಯಾರು ಸೋಲ್ದಲೇ ಗೆಲ್ಲೋದಕ್ಕಾಗೋದಿಲ್ಲ. ಹಾಗಂತ ನೀವು ಏನಂತಾರೆ, ವೂಂಡ್ಸ್ ಇದೆ ಅಂದರೆ ಕಹಿ ನೆನಪುಗಳಿದೆ, ಫೇಲ್ಯೂರ್ಸ್ ಇದೆ, ಯಾರ್ದು ಸಪೋರ್ಟ್ ಇಲ್ಲ. ಆದರೆ ನಿಮ್ಮ ಏಂಜಲ್ಸ್ ಅಥವಾ ದೇವರು, ಗಾಡ್, ಗಾಡೆಸಸ್ ಇಲ್ಲಿ ಹೇಳ್ತಾ ಇರೋವಂಥದ್ದು, ನೀನು ಏನೋ ಒಂದು ಪುಣ್ಯ ಮಾಡಿದೀಯಾ, ನಿನ್ನ ಪ್ರೇಯರ್ಸ್, ನೀನು ಯಾರನ್ನು ಬೇಡ್ಕೊಂಡಿದೆಯೋ, ನೀನು ಯಾರ ಬಗ್ಗೆ ವ್ರತ ಮಾಡಿದೆಯೋ, ನೀನು ಯಾವ ವಿಷಯದಲ್ಲಿ ರಿಚುವಲ್ಸ್ ಮಾಡಿದೆಯೋ, ಯಾವ ಎಲ್ಲ ಉಪವಾಸ, ಪೂಜೆ, ವ್ರತ ಮಾಡಿದೆಯೋ, ಅದು ಎಲ್ಲದಕ್ಕೂ ಅತಿ ಶೀಘ್ರದಲ್ಲಿ, ಅತಿ ಬೇಗ ನಿನಗೆ ಉತ್ತರ ಸಿಗತ್ತೆ. ಆದರೆ ನೀನು ಈ ಥರ ಬೇಜಾರಿರೋದು ಅವ್ರಿಗೆ ಇಷ್ಟ ಇಲ್ಲ. ದಯವಿಟ್ಟು ನಿಮ್ಮ ಜೀವನನ ಹೇಗೆ ಇನ್ನೂ ಚೆನ್ನಾಗಿ ಮಾಡಬಹುದು. ನೀವು ತುಂಬ ಸತಿ ಅನ್ಕೋತೀರ, ಏನೋ ಒಂದು ಪ್ರಯತ್ನ ಮಾಡೋಕ್ಕೆ ಹೋದಾಗ ಅದು ಸ್ಟಾಪ್ ಆಗಿಬಿಡ್ತು ಅಂದರೆ ಅಯ್ಯೋ ಇದೇ ಸೂಚನೆ ಅನಿಸುತ್ತೆ, ನಾನು ಈ ಕೆಲಸ ಮಾಡಬಾರ್ದು ಅನಿಸುತ್ತೆ, ಇದು ನನಗೆ ಆಗ್ಬರಲ್ಲ ಅನಿಸುತ್ತೆ ಅಂತ. ನೋ, ಇದಕ್ಕೂ ಮೀರಿದೇನೋ ಇದೆ, ಅದನ್ನು ನೀವು ಪ್ರಯತ್ನ ಪಡೋದು ಅವಶ್ಯಕತೆ ಇದೆ, ಅಥವಾ ನೀನು ಅದ್ರ ಬಗ್ಗೆ ತಿಳ್ಕೊಳ್ಳೋದು ಅವಶ್ಯಕತೆ ಇದೆ ಎಂದು ಅರ್ಥ. ಎಷ್ಟೊಂದು ಸತಿ ನೀವು ಪ್ರೇಯರ್ಸ್ನ ಮಾಡಿರ್ತೀರ. ಪ್ರೇಯರ್ಸ್ ಮಾಡುವಾಗ ಮತ್ತೆ ಹೇಳ್ತೀನಿ, ತುಂಬ ಜನ ಮಿಸ್ಟೇಕ್ ಮಾಡ್ತೀರಾ. ಪ್ರೇಯರ್ಸ್ ಮಾಡುವಾಗ ನನಗೆ ಅದನ್ನು ಕೊಡು, ನನಗೆ ಇದನ್ನು ಕೊಡು, ನೀನು ಇದನ್ನು ಕೊಟ್ಟರೆ ನಾನು ಅದನ್ನು ಮಾಡ್ತೀನಿ, ನನಗೆ ನೀನು ಇದನ್ನು ಕೊಟ್ಟರೆ ನಾ ಪೂಜೆ ಮಾಡ್ತೀನಿ, ನನಗದು ಈ ಥರ ಒಂದು ಬೇಡಿಕೆಗಳನ್ನು ಇಡೋದನ್ನು ಸ್ಟಾಪ್ ಮಾಡಿ. ದೇವರು ನಿಮಗೆ ಬುದ್ಧಿ ಕೊಟ್ಟಿದ್ದಾರೆ, ಬಾಡಿ ಮೈಂಡ್ ಸ್ಪಿರಿಟ್ ಇದೆ ನಿಮ್ಮ ಹತ್ರ, ಪಂಚಭೂತಗಳ ಶಕ್ತಿ ಇದೆ ನಿಮ್ಮ ಹತ್ರ, ಮಂತ್ರಗಳು ಹೇಳುವಂತಹ ಶಕ್ತಿ ಇದೆ ನಿಮ್ಮ ಹತ್ರ.
ಕಲಿಯೋದಕ್ಕೆ ಎಲ್ಲ ಫೆಸಿಲಿಟಿ ಇದೆ ನಿಮ್ಮ ಹತ್ರ, ಸೋರ್ಸಸ್ ಇದೆ, ಗಾಳಿ, ನೀರು, ಬೆಳಕು ಎಲ್ಲ ಇದೆ. ನೀನು ಗಾಡ್ ಕ್ರಿಯೇಚರ್, ನೀನು ದೇವರ ಸುಂದರವಾದ ಸೃಷ್ಟಿ. ನೀನು ಏನೆಲ್ಲ ಮಾಡಬಹುದು ಅಂತಲೇ ದೇವರು ನಿನ್ನ ಭೂಮಿ ಮೇಲೆ ಕಳಿಸಿರೋದು. ಆದರೆ ನೀನು ಎಲ್ಲದಕ್ಕೂ ಆ ದೇವ್ರ ಹತ್ರ ಹೋಗಿ ನನಗೆ ಹಂಗೆ ಮಾಡಿಕೊಡು, ನನಗೆ ಹಿಂಗೆ ಮಾಡಿಕೊಡು, ನನಗೆ ಇದೊಂದು ಕೆಲಸ ಮಾಡಿಕೊಡು, ನನಗೆ ಅದೊಂದು ಮಾಡಿಕೊಡು, ಈ ಥರ ಡಿಮ್ಯಾಂಡ್ ಮಾಡೋದನ್ನು, ಬೇಡೋದನ್ನು ಸ್ಟಾಪ್ ಮಾಡಿ. ಮತ್ತು ನಿಮ್ಮನ್ನು ನೀವು ಲವ್ ಮಾಡೋದನ್ನು ಶುರು ಮಾಡಿ. ಇಲ್ಲಿ ಫ್ಲೆಮಿಂಗೋ ಕಾರ್ಡ್ ಬಂದಿದೆ, act act with grace. Flamingo ಅಂದಾಗ ನಂಗೆ ನೆನಪಾಯಿತು. ಫ್ಲೆಮಿಂಗೋ ನೀವು ನೋಡಿರ್ಬೋದು, ಇಲ್ಲಿ ಇಟ್ಟಿರ್ತೀನಿ ನಾನು ಯಾವಾಗಾರ ಟೇಬಲ್ ಮೇಲೆ ಪಿಂಕ್ ಕಲರ್ ಎರಡು ಪಕ್ಷಿಗಳನ್ನು, ಇವತ್ತಿಟ್ಟಿಲ್ಲ. ಸೊ ಫ್ಲೆಮಿಂಗೋ ಪಿಂಕ್ ಕಲರ್ ಇರುತ್ತೆ ಆ್ಯಕ್ಚುಲಿ, ನೀವು ನೋಡ್ಬೋದು. ಮತ್ತು ಫ್ಲೆಮಿಂಗೋ ಅಲ್ಲಿ ವೈಟೂ ಇರುತ್ತೆ. ಇದು ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ, ನಂಗೆ ಗೊತ್ತಿಲ್ಲ. ವೈಟ್ ಕಲರೂ ಇರುತ್ತೆ. ಆಮೇಲೆ ನೀವು ಅದನ್ನು ಕನ್ಫ್ಯೂಸ್, ಕೆಲವೊಬ್ರು ಕನ್ಫ್ಯೂಸ್ ಮಾಡ್ಕೊಂಡ್ಬಿಡ್ತಾರೆ, ಫ್ಲೆಮಿಂಗೋನೇ ಕೊಕ್ಕರೆ ಅಂತ. ಕೊಕ್ಕರೆ ಬೇರೆ, ಫ್ಲೆಮಿಂಗೋ ಬೇರೆ. ಈ ಪಿಂಕ್ ಕಲರ್ ಏನಿದೆಯಲ್ಲ, ಇದು ಬಂದು ಯಂಗ್ ಜನ್ರೇಷನ್, ಆಗಷ್ಟೇ ಬಾರ್ನ್ ಆಗಿರೋವಂಥದ್ದು. ಆಗಷ್ಟೇ ಅಂದರೆ ಒಂದು ವರ್ಷ ಎರಡು ವರ್ಷದ ಒಳಗಡೆ ಅವು ಆ ಪಿಂಕ್ ವೆರಿ ಬ್ಯೂಟಿಫುಲ್ ಪಿಂಕ್ ಕಲರಲ್ಲಿ ಇರ್ತವೆ. ಮತ್ತು ಈ ವೈಟ್ ಕಲರಲ್ಲಿ ಇರ್ತವಲ್ಲ, ಅದು ಮದರ್ ಫ್ಲೆಮಿಂಗೋ. ಅದು ವೈಟ್ ಯಾಕಾಗತ್ತೆ ಅಂದರೆ ಅದು ಮಗುವಿಗೆ ಜನನ ಕೊಡಬೇಕಾದ್ರೆ ಅದರ ಸಂಪೂರ್ಣ ಶಕ್ತಿಯನ್ನು ಮತ್ತು ಅದರಲ್ಲಿರೋ ಕಲರ್ನೂ ಅದು ಕೊಟ್ಬಿಟ್ಟಿರುತ್ತಂತೆ. ಹಾಗಾಗಿ ಪಕ್ಷಿಗಳು, ಹುಟ್ಟೋ ಪಕ್ಷಿಗಳು ಪಿಂಕ್ ಆಗಿರ್ತವೆ. ಆ ಮದರ್ ಅನ್ನೋದು ತಾಯಿ ಫ್ಲೆಮಿಂಗೋ ಬಂದು ವೈಟ್ ಆಗ್ತಾ ಹೋಗುತ್ತೆ. ಅಂದರೆ ಅದಕ್ಕೆ ವಯಸ್ಸಾಗ್ತಾ ಆಗ್ತಾ ಅದು ಪೂರ ವೈಟ್ ಆಗಿಬಿಡುತ್ತೆ, ಅದರದ್ದು ಪಿಂಕ್ ಕಲರ್ನ ಕಳ್ಕೊಂಡಿರುತ್ತೆ. ಇದರ ಅರ್ಥ ಏನು ಅಂದರೆ, ನಿಮ್ಮ ತಂದೆ ತಾಯಿ ನಿಮಗೆ, ನಿಮ್ಮ ಎಜುಕೇಷನ್ನಿಗೆ, ನಿಮ್ಮ ನಾಲೆಡ್ಜ್ಗೆ, ನಿಮ್ಮ ಬೆಳವಣಿಗೆ ತಮ್ಮ ಸಕಲ ಶಕ್ತಿ ಎಲ್ಲದನ್ನು ಅವರು ಧಾರೆ ಎರೆದಿರ್ತಾರೆ. ಮೇ ಬಿ ಅವ್ರು ಬುದ್ಧಿವಂತರು ಇಲ್ಲದೆ ಇರಬಹುದು, ಮೇ ಬಿ ಅವ್ರ ಹತ್ರ ಹಣ ಕಡಿಮೆ ಇತ್ತೇನೋ, ಮೇ ಬಿ ಅವ್ರ ಹತ್ರ ಸೋರ್ಸಸ್ ಕಡಿಮೆ ಇತ್ತೇನೋ, ಬಟ್ ಅವರ ಶಕ್ತಿಗೆ ಮೀರಿದ್ದನ್ನು ಅವರು ನಿಮಗೆ ಮಾಡಿದ್ದಾರೆ. ಆ್ಯಂಡ್ they are observing, ನೀವೇನು ಮಾಡ್ತಿದ್ದೀರಾ, ನಿಮ್ಮ ಜೀವನದಲ್ಲಿ ಏನಾಗ್ತಿದೆ ಅಂತ. ಆದರೆ ನೀವು ಯಾವಾಗ್ಲೂ ಕಂಪ್ಲೇಂಟ್ ಮಾಡುವಂಥದ್ದು, ನನಗೆ ಇದು ಸಿಗಬೇಕಿತ್ತು, ಅದು ಸಿಕ್ಕಿಲ್ಲ, ನನಗೆ ಹಾಗಾಗಬೇಕಿತ್ತು, ಹಿಂಗಾಗಿಲ್ಲ. ಎವ್ರಿ ಟೈಮ್, ಎವ್ರಿ ಡೇ ನಾನು ಯಾವುದೋ ಒಂದು ರೀಡಿಂಗ್ ಹಾಕ್ತೀನಿ, ಯಾವುದೋ ಒಂದು ಮೆಸೇಜ್ ಹಾಕ್ತೀನಿ, ಇಮಿಡಿಯೇಟ್ ಮೇಡಮ್ ನನಗೆ ಅದು ಸಿಗ್ತಾ ಇಲ್ಲ, ಮೇಡಮ್ ನನಗೆ ಹಿಂಗಾಗಿದೆ, ನನಗೆ ಆ ತೊಂದರೆ ಆಗಿದೆ. ತೊಂದರೆನೇ ಒಂದು ಕಾ ಯಾವಾಗೂ ಅಷ್ಟೇ ಒಂದು ರೀಡಿಂಗ್ ಬರುತ್ತೆ, ಒಂದು ಗೈಡೆನ್ಸ್ ಬರುತ್ತೆ, ಅದ್ರ ಬಗ್ಗೆ ಒಂದು ಮಾಹಿತಿ ಸಿಗುತ್ತೆ ಅಂದರೆ ಸ್ಟಾರ್ಟ್ ಕಂಪ್ಲೇಂಟಿಂಗ್. ಅಯ್ಯೋ ನನಗೆ ಆ ಥರ ಆಗಲಿಲ್ಲ, ಅವ್ರು ನಂಗೆ ಮಾತಾಡಿಸ್ಲಿಲ್ಲ, ಅಯ್ಯೋ ನನ್ನ ಜೀವನದಲ್ಲಿ ತುಂಬ ಕಷ್ಟ, ಆ ಥರ ಕಮೆಂಟ್ ಹಾಕ್ತೀರ. ಮತ್ತೆ ಹೇಳ್ತೀನಿ, ನಿಮ್ಮ ಜೀವನದಲ್ಲಿ ಏನು ಇಲ್ಲ ಅನ್ನೋದನ್ನೇ ನೀವು ಜಾಸ್ತಿ, ಅಂದರೆ ದಿನದಲ್ಲಿ ಜಾಸ್ತಿ ಬಳಸ್ತಾ ಇದ್ದೀರಾ. Stop that. ಇದನ್ನೇ ನನ್ನ ಕ್ಲಾಸಸ್ಸಲ್ಲೂ ನಾನು ಹೇಳ್ಕೊಡುವಂಥದ್ದು. ಏಂಜಲಿಕ್ ಥೆರಪಿ ಆಗಿರಬಹುದು, ಮನಿ ಮೈಂಡ್ಸೆಟ್ ಆಗಿರಬಹುದು, ಇದನ್ನೆಲ್ಲ ನೀವು ಚೇಂಜ್ ಮಾಡ್ಕೊಂಡಿಲ್ಲ ಅಂದರೆ ನಿಮ್ಗೆ ಯಾವತ್ತೂ ನೀವು ಅಂದ್ಕೊಂಡಿರೋದನ್ನ ಅಚೀವ್ ಮಾಡೋಕ್ಕಾಗೋದಿಲ್ಲ. ನೀವು ಬರೀ ಕನಸು ಕಾಣ್ತಾ ಇರ್ತೀರ, ಬರೀ ಬೇರೆಯವರ ಜೀವನನೇ ನೋಡ್ಕೊಂಡಿರ್ತೀರ ಹೊರತು ನೀವು ಯಾವತ್ತೂ ನಿಮ್ಮ ಜೀವನನ ಉತ್ತುಂಗಕ್ಕೆ ತೊಗೊಂಡೋಗೋಕ್ಕಾಗೋದಿಲ್ಲ. ಪ್ಲೀಸ್ ಇದ್ರ ಬಗ್ಗೆ ಸೀರಿಯಸ್ ಆಗಿ ಯೋಚನೆ ಮಾಡಿ. ಅದ್ರ ಬಗ್ಗೆ ನೀವು ಏನು ಅಂದ್ಕೊಂಡಿದ್ದೀರೋ ಅದನ್ನು ಡಿಸ್ಕಸ್ ಮಾಡಿ. ಅಂದರೆ ಎಕ್ಸ್ಪರ್ಟ್ಸ್ ಜೊತೆಗೆ ನಿಮ್ಮ ಐಡಿಯಾಸ್ ಅಥವಾ ನಿಮ್ಮ ತೊಂದರೆನ what ever. Experts ಅಂದಾಗ ಗೈಡ್ಸ್ ಬರ್ತಾರೆ, ಟೀಚರ್ಸ್ ಬರ್ತಾರೆ, ಟ್ಯಾರೋ ರೀಡರ್ಸ್ ಬರ್ತಾರೆ, ಆಸ್ಟ್ರಾಲಜರ್ಸ್ ಬರ್ತಾರೆ. ಗೈಡೆನ್ಸ್ ತಗೊಂಡು ಮುಂದುವರಿರಿ. ಬರೀ ನೀವು ಕೂತು ಯೋಚನೆ ಮಾಡೋದು, ಕಂಪ್ಲೇಂಟ್ ಮಾಡೋದ್ರಿಂದ ಪ್ರಾಬ್ಲಮ್ ಸಾಲ್ವ್ ಆಗೋದಿಲ್ಲ. ಮತ್ತು ಆಲ್ the best. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ, ಹೆಲ್ಪ್ಫುಲ್ ಇನ್ಫಾರ್ಮೇಷನ್ ಕೊಟ್ಟಿದ್ದೆ ಅಂತ. Thank you, all the best.